ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ ರಾಯರಿದ್ದಾರೆ ಅನ್ನೋದಕ್ಕೆ ಒಂದು ಮೂಲ ಘಟನೆ ಏನು ಅಂತಂದರೆ, ನಮ್ಮನೆಗೆ ಅಚಾನಕ್ಕಾಗಿ ಒಂದು ರಾಯರ ಫೋಟೋ ಉಡುಗೊರೆಯಾಗಿ ಬಂದಿತ್ತು. ರಾಯರು ಯಾವುದರ ಮುಖಾಂತರ ಆದರೂ ಮನೆಗೆ ಬಂದು ಸೇರಬಹುದು. ಫೋಟೋದಲ್ಲಿ ಫೋಟೋದ ಮುಖಾಂತರ ಬೇಕಿದ್ದರೆ ಬಂದು ತಲುಪಬಹುದು, ಇಲ್ಲ ಪ್ರಸಾದದ ಮುಖಾಂತರ ಬೇಕಿದ್ದರೂ ಕೆಲವರ ಮನೆಗೆ ರಾಯರು ಬಂದು ತಲುಪ್ತಾರೆ. ರಾಯರ ಅನುಮತಿ ಇಲ್ಲದೆ ಏನೂ ಆಗೋದಿಲ್ಲ. ರಾಯರ ಅನುಮತಿ ಪ್ರಕಾರನೇ ರಾಯರು ಮನೆಗೆ ಬಂದು ಸೇರ್ತಾರೆ. ನಮ್ಮ ಮನೆಗೆ ಕಾಮಧೇನು ಇರುವ ಫೋಟೋ ಬಂದಿದೆ, ಅದನ್ನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ ಫೋಟೋನ. ಆ ಫೋಟೋ ಬಂದ ಮೇಲೆ ಮನೇಲಿ ನೆಮ್ಮದಿ ಅನ್ನೋದು ಪ್ರಾರಂಭ ಆಯಿತು. ಹಾಗೆ ಆ ಫೋಟೋ ಬಂದ ಮೂರು ತಿಂಗಳಿಗೆ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡುವ ಅವಕಾಶ ಸಿಕ್ತು. ಅಲ್ಲಿಯವರೆಗೆ ನಾವು ಯಾರೂ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದನ್ನು ಕೂಡ ನೆನೆಸಿರಲಿಲ್ಲ. ಕನಸಲ್ಲೂ ಕೂಡ ರಾಯರ ಮಂತ್ರಾಲಯದ ದರ್ಶನ ನಮಗಾಗುತ್ತೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಯಾರ್ಯಾರು ಮಂತ್ರಾಲಯಕ್ಕೆ ಹೋಗಿದ್ದೀರಾ ನೀವು ಪುಣ್ಯವಂತರು. ಯಾರ್ಯಾರು ಮಂತ್ರಾಲಯಕ್ಕೆ ಹೋಗಲಿಲ್ಲ ನೀವು ಬೇಸರ ಆಗುವ ಅಗತ್ಯ ಏನಿಲ್ಲ. ಮಂತ್ರಾಲಯಕ್ಕೆ ಹೋಗದೇ ಇದ್ದವರು ಅಥವಾ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನ್ನಿಸ್ದವರು, ಎಷ್ಟೇ ಪ್ರಯತ್ನ ಪಟ್ಟರು ಮಂತ್ರಾಲಯಕ್ಕೆ ಹೋಗೋಕೆ ಆಗ್ತಿಲ್ಲ ಅಂತ ಇದ್ದವರು, ದಿನ ರಾತ್ರಿ ಪ್ರತಿದಿನ ರಾಯರನ್ನು ಪ್ರಾರ್ಥನೆ ಮಾಡುವಾಗ, ರಾಯರೇ ನಮಗೆ ನಿಮ್ಮ ಮೂಲ ಬೃಂದಾವನದ ದರ್ಶನ ಆಗಬೇಕು ಅಥವಾ ನನ್ನ ನಮಗೆ ನಿಮ್ಮ ಮಂತ್ರಾಲಯದ ದರ್ಶನ ಆಗಬೇಕು, ನಮ್ಮನ್ನು ಆದಷ್ಟು ಬೇಗ ಮಂತ್ರಾಲಯಕ್ಕೆ ಕರೆಸ್ಕೊಳ್ಳಿ ಅಂತ ಹೇಳಿ ರಾಯರ ಹತ್ರ ಕೇಳ್ಕೊಳ್ಳಿ. ಖಂಡಿತ ನೀವು ಬೇಡಿರೋ ಬೇಡಿಕೆಗಳು ಈಡೇರುತ್ತೆ. ಆದರೆ ಪ್ರತಿದಿನ ಕೇಳ್ಕೋಬೇಕು, ಪ್ರತಿ ಗುರುವಾರ ಅಲ್ಲ, ಪ್ರತಿದಿನ ಕೇಳ್ಕೋಬೇಕು. ನಾನ್ ವೆಜ್ ತಿನ್ನುವರಾಗಿದ್ದರೆ ಬೆಳಗ್ಗೆನೇ ಕೇಳ್ಕೊಳ್ಳಿ. ಬೆಳಗ್ಗೆ ಏನು ನಾನ್ ವೆಜ್ ತಿಂದಿರೋದಿಲ್ಲ, ಬೆಳಗ್ಗೆನೇ ಕೇಳ್ಕೊಳ್ಳಿ, ಪರವಾಗಿಲ್ಲ. ಒಂದು ಹೊತ್ತಿಗೆ ಕೇಳ್ಕೊಂಡ್ರೂ ನಡೆಯುತ್ತೆ. ಆದರೆ ಪ್ರತಿದಿನ ಬಿಡದೇನೆ ರಾಯರ ಹತ್ರ ಕೇಳ್ಕೋಬೇಕು, ನಮ್ಮನ್ನು ಮಂತ್ರಾಲಯಕ್ಕೆ ಕರೆಸ್ಕೊಳ್ಳಿ ರಾಗಪ್ಪ ಅಂತ ಹೇಳಿ, ಅಥವಾ ಮಂತ್ರಾಲಯಕ್ಕೆ ನಮ್ಮನ್ನು ಕರೆಸ್ಕೊಳ್ಳಿ ರಾಯರೇ ಅಂತ ಹೇಳಿ ರಾಯರನ್ನು ಕೇಳ್ಕೋಬೇಕು. ಖಂಡಿತ ಮಂತ್ರಾಲಯಕ್ಕೆ ಹೋಗುವ ಅವಕಾಶ ನಿಮಗೆಲ್ಲರಿಗೂ ಸಿಗಲಿ. ನಿಮಗೆಲ್ಲರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ, ನೀವು ಕೇಳಿದ್ದನ್ನು ರಾಯರು ಕೊಡಲಿ. ರಾಯರು ತಾಯಿಯ ಮನಸ್ಸಿನವರು, ಕಲಿಯುಗದ ವರದ, ಕಲಿಯುಗದ ಕಾಮಧೇನು, ಕೇಳಿದ್ದನ್ನು ಶೀಘ್ರವಾಗಿ ಕೊಡುವ ಮನಸ್ಸುಳ್ಳವರು ನಮ್ಮ ರಾಯರು. ರಾಯರಿದ್ದಾರೆ ಅನ್ನೋ ಒಂದು ನಂಬಿಕೆ ಸಾಕು. ನೀವು ನಿಮ್ಮನ್ನು ಇಷ್ಟಪಡೋರಿಂದ ಅಥವಾ ನಿಮ್ಮನ್ನು ಪ್ರೀತಿಸೋರಿಂದ ಎಲ್ಲರೂ ನಿಮ್ಮನ್ನು ದೂರ ಮಾಡ್ತಿದ್ದಾರೆ ಅಂತಂದರೆ, ನಿಮ್ಮ ಮನೆಯವರು ಅಥವಾ ನಿಮ್ಮ ಸ್ನೇಹಿತರು ನಿಮ್ಮನ್ನು ಎಲ್ಲರೂ ದೂರ ಇಡ್ತಿದ್ದಾರೆ ಅಂತಂದರೆ ಬೇಸರ ಆಗಬೇಡಿ. ಯಾಕೆ ಅಂತಂದರೆ ನೀವು ವ್ಯಕ್ತಿಗಳಿಂದ ದೂರ ಆದಷ್ಟು ರಾಯರಿಗೆ ಹತ್ತಿರ ಆಗಿದ್ದೀರಾ ಅಂತ ಅರ್ಥ.
ವ್ಯಕ್ತಿಗಳು ನಮ್ಮನ್ನು ದೂರ ಮಾಡಿದಷ್ಟು ನಾವು ರಾಯರಿಗೆ ಹತ್ತಿರ ಆಗಿದ್ದೀವಿ ಅಂತ ಅರ್ಥ. ಇದು ನನ್ನ ಜೀವನದಲ್ಲೂ ಸುಮಾರು ಘಟನೆಗಳಾಗಿದೆ. ರಾಯರಿದ್ದಾರೆ ಅನ್ನೋ ಒಂದು ನಂಬಿಕೆ ಸಾಕು, ಏನನ್ನು ಬೇಕಿದ್ದರೂ ಎದುರಿಸಬಹುದು. ರಾಯರು ನಮ್ಮೊಂದಿಗಿದ್ದಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಸಾಕು. ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದ್ದೀರಾ ಅವರಿಗೆ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ರಾಯರಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ನಮಸ್ಕಾರ.